Come on, come on, tell me. ತರದೊಂದು ನೀವು ವರ್ತಮಾನ ಬಂದ್ ನೀವು ವರ್ತಮಾನ ಬಂದ್ ನನ್ನ ಬೀಳ್ತಾವ್ರ ನೋಡ್ರಿ.
ಖುಷಿ ಆಗ್ತಿದೆ ಇಷ್ಟೊಂದು.
ಏನು ಕೊಡ್ಸಿಲ್ಲ ನಮ್ಗೆ ವರ್ತೂರ್, ಏನು ಕೊಡ್ಸಿಲ್ಲ, ತುಕಾಲಿ ಏನು ಕೊಡ್ಸಿಲ್ಲ ನಮ್ಗೆ. krushi mela ಕರ್ಕೊಂಬಂದ್ ಏನು ಕೊಡ್ಸಿಲ್ಲ, ಏನ್ ಕೊಡ್ತಾರಂತ ಕೇಳಿ.
ಹಾ.
ಒಂದ್ ಸೀಮೆ ಹಸು ಕೊಡ್ಸ್ಬಿಡ್ತೀನಿ ಬಿಡ.
ರೈತರ ರಿಲೇಟೆಡ್ ಏನೇ ಇದ್ರು ಫಸ್ಟ್ ಇಂಪಾರ್ಟೆನ್ಸ್ ಕೊಡ್ತಾರೆ, ಅದನ್ನ ನೋಡಿ ಖುಷಿ ಆಗತ್ತೆ. ಓ ಓ ಓ ಓ ಓ ಓ
ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ.
Tell me, tell me, what next, what next?
ಬಂದಿದ್ದೀರಾ varthur santhosh ಜೊತೆ, ಏನ್ ಅನ್ಸ್ತದೆ ಹೇಳಿ ಮೇಡಮ್.
ತುಂಬಾ ಖುಷಿ ಆಗಿದೆ varthur santhosh ಅವ್ರು ಹೇಳಿದಕ್ಕೋಸ್ಕರ. ಡೆಫಿನೆಟ್ಲಿ ಇವತ್ತು ನಾನು ಇಲ್ಲಿಗೆ ಬಂದಿರೋದು. ಇಲ್ಲ ಅಂದ್ರೂ ಇದ್ರ ಬಗ್ಗೆ ತುಂಬಾ ಕೇಳಿದೆ, gkvk krushi mela ನಡೆಯತ್ತೆ ಅಂತ. ಬಟ್ ಅವರು ಒಂದು ಇವತ್ತು ಅವಕಾಶ ಮಾಡ್ಕೊಟ್ರು ನಾವೆಲ್ಲರೂ ಒಟ್ಟಿಗೆ ಇಲ್ಲಿ ಬರೋದಕ್ಕೆ, ವಿಸಿಟ್ ಮಾಡೋದಕ್ಕೆ. ಹಾಗೆ ಅವರ ಹಳ್ಳಿಕಾರ್ ಎತ್ತುಗಳನ್ನ ನೋಡೋದು ಒಂದು ಅವಕಾಶ ಸಿಕ್ತು ನಮ್ಗೆ. ಜೊತೆಲಿ ನಿಂತ್ಕೊಂಡು ಫೋಟೋ ಎಲ್ಲ ತೆಗ್ಸ್ಕೊಂಡ್ವಿ, ತುಂಬಾ ಖುಷಿ ಆಯ್ತು. ಈಗ ನೋಡ್ಬೋದು ನೀವು, ನಾವ್ ಒಂದ್ ರೌಂಡ್ ಹೋಗ್ಬಿಟ್ ಬಂದಿದೀವಿ. ಇವಾಗ ಒಂದ್ ರೌಂಡ್ ಹೋಗ್ಬಿಟ್ ಬಂದಿದೀವಿ. ತುಂಬಾ ಟೈಮ್ ಮೇಲೆ ಈ ತರದೊಂದು ನೀವು ವರ್ತಮಾನ ಬಂದ್ ನನ್ನ ಬೀಳ್ತಾವ್ರ ನೋಡ್ರಿ.
ಓಕೆ,
ಎಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಮಳೆ ಬಂದ್ರುನು ಇವತ್ತು ಮಳೆ ಇರ್ಲಿ ಬಿಸ್ಲಿರ್ಲಿ ಏನೇ ಇರ್ಲಿ, gkvk krushi ಮೇಳಕ್ ಬಂದು ವರ್ತೂರ್ ಅವ್ರು ನಮ್ಮನ್ನ ಇಲ್ಲಿ ಕರೆದಿದ್ದಕ್ಕೆ ತುಂಬಾ ಖುಷಿ ಖುಷಿಯಾಗಿ ನಾವು ಓಡಾಡ್ಕೊಂಡು ಎಲ್ರ ಜೊತೆ ಮಾತಾಡ್ಕೊಂಡು ಫೋಟೋ ಗಿಟೋ ಎಲ್ಲ ತೆಗೆಸ್ಕೊಂಡು ಆರಾಮಾಗಿದೀವಿ. ಇವತ್ತೊಂಥರ ಹ್ಯಾಪನಿಂಗ್ ಡೇ ಅಂತ ಹೇಳ್ಬೋದು. ಎಷ್ಟೇ ಬ್ಯುಸಿ ಇದ್ರೂನು ನಾವೆಲ್ಲರೂ ಒಬ್ರು ಒಬ್ರು ಕರೆದಾಗ ಟೈಮ್ ಮಾಡ್ಕೊಂಡ್ ಬರ್ತೀವಿ. ನಿಜವಾಗ್ಲೂ ಖುಷಿ ತರುವಂತ ಒಂದು ವಿಷಯ. ಅದ್ರಲ್ಲೂ ಅವರು ರೈತರ ರಿಲೇಟೆಡ್ ಏನೇ ಇದ್ರು ಫಸ್ಟ್ ಇಂಪಾರ್ಟೆನ್ಸ್ ಕೊಡ್ತಾರೆ, ಅದನ್ನ ನೋಡಿ ಖುಷಿ ಆಗತ್ತೆ. ಓ ಓ ಓ ಓ ಓ ಓ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ.
ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ.
ಮಳೆ ಬರ್ತಾ ಇದೆ, ಆದ್ರೂ ಕೂಡ ನಾವು ಸಖತ್ ಎಂಜಾಯ್ ಮಾಡ್ತಾ ಇದೀವಿ. Thank you so much and thank you, thank you Varthu ನಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದಕ್ಕೆ.
ಓಕೆ,
Okay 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 okay.
ಇದೇ ರೀತಿ ರೈತರಿಗೆ ಸಪೋರ್ಟ್ ಮಾಡ್ರಿ.
ಇಲ್ಲ, ಓಕೆ ಓಕೆ.
ಯಾಕಂತಂದ್ರೆ ಯಾವ್ದೇ ಕ್ಷೇತ್ರ ಇರ್ಬೋದು, ನಿಮ್ಮನ್ನ ನಾಲ್ಕು ಜನ ಗುರುತಿಸ್ತಾರೆ ಅಂತ ಅಂದವಾಗ ನೀವು ಇಂಥ ವೇದಿಕೆಗಳಿಗಾಗ್ಲಿ ಈ ತರ ಫಂಕ್ಷನ್ಸ್ ಬಂದವಾಗ ಅದನ್ನ ಫಾಲೋ ಮಾಡ್ತಕ್ಕಂಥವ್ರು ಕೂಡ ಅಟ್ಲೀಸ್ಟ್ 100 ಜನದಲ್ಲಿ 10 ಜನ ಆದ್ರೂ ರೈತರ ಮಕ್ಕಳಾಗ್ಲಿ ಅಂತ ನಾನು ಅಪೇಕ್ಷೆ ಪಡ್ತೀನಿ. ಒಳ್ಳೇದಾಗ್ಲಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ನನಗೆ ಧನುಷ್ ಅಂದ್ರೆ ಇಷ್ಟ ಆಗಿದ್ದಕ್ಕೇನೆ ಜಾತ್ರೆ ಕರ್ಕೊಂಡ್ ಬಂದ್ರು. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಇಷ್ಟೊಂದು.
ಏನು ಕೊಡ್ಸಿಲ್ಲ ನಮ್ಗೆ ವರ್ತೂರ್, ಏನು ಕೊಡ್ಸಿಲ್ಲ, ತುಕಾಲಿ ಏನು ಕೊಡ್ಸಿಲ್ಲ ನಮ್ಗೆ. ಕೊಡ್ಸು ವರ್ತೂರ್.
ಈಗ ನನ್ಗೆ ಇವರೆಲ್ಲ ಕೊಡಿಸ್ಬೇಕೇನಾದ್ರು, ಎಲ್ರು bigg boss ನವರೇ ಅಲ್ವಾ?
ಒಂದ್ ನಿಮಿಷ, ಒಂದ್ ನಿಮಿಷ. krushi mela ಕರ್ಕೊಂಬಂದ್ ಏನು ಕೊಡ್ಸಿಲ್ಲ, ಏನ್ ಕೊಡ್ತಾರಂತ ಕೇಳಿ.
ಹಾ.
ಒಂದ್ ಸೀಮೆ ಹಸು ಕೊಡ್ಸ್ಬಿಡ್ತೀನಿ ಬಿಡ.